ನಮಸ್ತೆ ಫ್ರೆಂಡ್ಸ್, YK YouTube ಚಾನಲ್ಗೆ ಸ್ವಾಗತ. ಕರ್ನಾಟಕ ರಾಜ್ಯ ಹಾಗೂ ಭಾರತದ ಸರ್ಕಾರದ ಅಡಿಯಲ್ಲಿ ಕಾಲ್ ಮಾಡ್ತಕ್ಕಂತಹ ಸಾಕಷ್ಟು ಜಾಬ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಇನ್ಫಾರ್ಮೇಷನನ್ನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಹಾಕ್ತಾ ಇದ್ದೀವಿ ನಾವು. ನೀವು ಅದೇ ರೀತಿ ಸಹಕರಿಸ್ತಿದ್ದೀರಾ, ಭಾಳ ಜನ ನೋಡ್ತಿದ್ದೀರಾ, ಕಮೆಂಟ್ ಮಾಡ್ತಾ ಇದ್ದೀರಾ. ಈ ಸಿಂಧುತ್ವಕ್ಕೆ ಸಂಬಂಧಪಟ್ಟಂತೆ ಭಾಳಷ್ಟು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದು, ಸಾಕಷ್ಟು ಜನ ಒಳ್ಳೆ ರೀತಿ ಕಮೆಂಟ್ ಮಾಡಿದ್ದೀರಾ, ನನಗೂ ಖುಷಿ ಆಯಿತು. ಆ ಮಾಹಿತಿ ನಿಮಗೆಲ್ರಿಗೂ ಉಪಯೋಗ ಆಗಿದೆ ಅಂತ ನಾನಂತೂ ಭಾವಿಸಿದ್ದೀನಿ. ಅದ್ರ ಜೊತೆಗೆ ಒಂದು ಹೊಸ ನೋಟಿಫಿಕೇಷನನ್ನು ಈ ಸಹಕಾರ ಸಂಘಗಳ ಅಡಿಯಲ್ಲಿ ಬರ್ತಕ್ಕಂತಹ ಈ ಬಮೂಲ್ ಅಂತ ಇದೆ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ರಾಮನಗರ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟ ಇದೆ, ಇದನ್ನು ಬಮೂಲ್ ಅಂತ ಕರೀತೀವಿ. ನೀವು ಅಮೂಲ್ ಕೇಳಿರ್ತೀರ, ಕೆಲವು ಅಮೂಲ್ ಬೇಬಿ ಅಂತೆಲ್ಲ ಮಾತಾಡ್ಕೊಂಡಿರ್ತಾರೆ. ಅಮೂಲ್ ಅಂದರೆ ಅದು ಆನಂದ್ ಮಿಲ್ಕ್ ಯೂನಿಯನ್ ಸಂಬಂಧಪಟ್ಟಂಗೆ ಇರ್ತಕ್ಕಂಥ ಒಂದು ಗುಜರಾತ್ನ ಒಂದು ಜಿಲ್ಲೆ ಅದು. ಅಲ್ಲಿ ಒಂದು ಆನಂದ್ ಅಂತಕ್ಕಂಥ ಒಂದು ಜಿಲ್ಲೆ ಇದೆ, ಅಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘ ಮಾಡ್ಕೊಂಡಿದ್ದಾರೆ, ಅದನ್ನು ಅಮೂಲ್ ಅಂತ ಕರಿತೀರಿ. ಇಲ್ಲಿ ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ರಾಮನಗರ ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಹಾಲು ಉತ್ಪಾದಕರ ಈ ಸಂಘಗಳ ಒಂದು ಒಕ್ಕೂಟ ಏನು ಮಾಡ್ಕೊಂಡ್ರೆ, ಒಂದು ಆರ್ಗನೈಸೇಷನ್ ಏನು ಮಾಡಿದ್ದಾರೆ, ಇದನ್ನು ನಾವು ಬಮೂಲ್ ಅಂತ ಕರಿತೀವಿ. ಇದು ನಂದಿನಿ ಅಂತಲೂ ಕರೀತಾರೆ. ಅದು ಪ್ಯಾಕೆಟ್ಗಳು ನೋಡಿರ್ಬೇಕು ನೀವು, ಹಾಲಿನ ಪ್ಯಾಕೆಟ್ ಎಲ್ಲ ನಂದಿನಿ ಅಂತ ಎಲ್ಲ ಹೆಸರಿಡ್ದಿರ್ತಾರೆ. ಕೆಲವು ವೆಬ್ಸೈಟ್ಗೆ ಹೋಗ್ಬೇಕಾದ್ರೆ ಅದನ್ನು ಹಂಗೆ ಕೊಟ್ಟಿರ್ತಾರೆ, bamulnandini.com ಸಂಬಂಧಪಟ್ಟಂಗೆ ನೀವು ಹೋಗ್ಬೇಕಾಗ್ತದೆ ಅಂತೇಳಿ. ಈ ನೇಮಕಾತಿನಲ್ಲಿ ಸಾಕಷ್ಟು ಉದ್ಯೋಗಗಳಿದ್ದಾವೆ. ಒಂದು ಒಳ್ಳೆ super opportunity, exam plus interview ಎರಡೂ ಇರುತ್ತೆ ಅಂತೇಳಿ ಹೇಳ್ತಾರೆ. ಒಳ್ಳೆ ಸ್ಕೇಲ್ ಇದೆ, A group, B group, C group, D ಗ್ರೂಪುವರೆಗೂ ಈ ಥರದ ಹುದ್ದೆಗಳವರೆಗೂ ಇದ್ದಾವೆ ಇವೆಲ್ಲ ನಾನು. ಹಾಗಾಗಿ ಒಟ್ಟಾರೆ ಸುಮಾರು 200ಕ್ಕೂ ಹೆಚ್ಚು ಹುದ್ದೆಗಳು ಇಲ್ಲಿ ಕಾಲ್ಫರ್ ಮಾಡಿದ್ದಾರೆ. ನೋಡೋಣ ಅವ್ರು ಏನು ಹೇಳ್ತಾರೆ. ಇಲ್ಲಿ 297 ಹುದ್ದೆ ಅಂದರೆ ನಿಯರ್ 300 ಹುದ್ದೆಗಳವರೆಗೂ ಹುದ್ದೆಗಳಿದ್ದಾವೆ. 52,650 ಅಂದರೆ ಗ್ರೂಪ್ ಎ ಕೊಡ್ತಕ್ಕಂಥದ್ದು. ಈಗೇನೀಗ ಅಸಿಸ್ಟೆಂಟ್ ಕಮಿಷನರ್ AC post ಏನಿದೆ, ಮತ್ತು DYSP post ಏನಿದೆ, ಆ ಥರದ್ದು ಪೋಸ್ಟ್ಗಳಿಗೆ ಕೊಡ್ತಕ್ಕಂಥ ಸ್ಯಾಲ್ರಿ ಇದರಲ್ಲಿ ಕೊಡ್ತಾರೆ. ನೋಡೋಣ ಏನೇನು ಹುದ್ದೆಗಳಿದ್ದಾವೆ ಮತ್ತು ಎಷ್ಟು ವೇತನ ಶ್ರೇಣಿ ಇದೆ ಮತ್ತು ಯಾವ ರೀತಿ ನೇಮಕಾತಿ ಮಾಡ್ತಾರೆ, ಎಷ್ಟು ಪೋಸ್ಟ್ ಇದ್ದಾವೆ ಅನ್ನೋದನ್ನು ನೋಡೋಣ. ಇದು ಅರ್ಜಿ ಸಲ್ಲಿಸೋದಕ್ಕೆ ಪ್ರಾರಂಭ ಆಗೋದೇನೆ ಜನವರಿ 4ನೇ ತಾರೀಕು ಪ್ರಾರಂಭ ಆಗುತ್ತೆ. ಅಲ್ಲಿಂದ ಒಂದು ತಿಂಗಳು ನೀವು ಲೆಕ್ಕ ಇಟ್ಕೊಳ್ಳಿ. ಈ ರೀತಿ ಎಲ್ಲ ನೇರ ನೇಮಕಾತಿ ಇರೋದು ಅಂತಾರೆ. ಕೆಲವಕ್ಕೆ ಇಂಟರ್ವ್ಯೂ ಇದ್ದಾವೆ ಅಂತ ಹೇಳ್ತಾರೆ, ಬಟ್ ಅದ್ರ ಇನ್ನೂ ಡೀಟೇಲ್ಸು ಇನ್ನೂ PDF ರೂಪದಲ್ಲಿ ಲಭ್ಯ ಆಗಿಲ್ಲ. ಈಗ ಒಂದು ಪೇಪರ್ ಕೊಡೋದಕ್ಕೆ, ಪ್ರೆಸ್ಗೆ ಕೊಡೋದಕ್ಕೆ ಒಂದು ನೋಟಿಫಿಕೇಷನನ್ನು ಬಿಟ್ಟಿದ್ದಾರೆ. ಈಗ ನೋಡೋಣ ಯಾವ ಹುದ್ದೆ ಇದ್ದಾವೆ ಅಂತ ಹೇಳ್ಬಿಟ್ಟು. ನೋಡಿ, ಇಲ್ಲಿ 52,650ರಿಂದ 97,100 ಇದೆ. ಅಂದರೆ ಇದು ಈಗ ಹೊಸ್ದಾಗಿ ಅಪಾಯಿಂಟ್ ಆಗ್ತಕ್ಕಂತಹ ಇದರಲ್ಲಿ ಯಾವುದೇ ಹುದ್ದೆ ತಗೊಳ್ಳಿ, ಅದು ಟಾಪ್ ಸ್ಯಾಲ್ರಿ ಅಸಿಸ್ಟೆಂಟ್ ಪ್ರೊಫೆಸರ್ನ ಹೊರತುಪಡಿಸಿ ಇನ್ನು ಉಳಿದಿರ್ತಕ್ಕಂಥದ್ದು ಒಂದು ಟಾಪ್ ಸ್ಯಾಲ್ರಿ ಅಂದರೆ 52,650 ಬೇಸಿಕ್ ಇರ್ತಕ್ಕಂಥದ್ದು. ಇಲ್ಲಿ ನೋಡ್ರಿ, ಈ ಥರ ಬೇಸಿಕ್ ಇರೋದು ಮೂರು ಥರದ ಹುದ್ದೆಗಳಿದ್ದಾವೆ. ಒಂದು ಥರದ ಹುದ್ದೆನಲ್ಲಿ 50 ಪೋಸ್ಟ್ಗಳಿದ್ದಾವೆ, ಇನ್ನೊಂದು ಥರದಲ್ಲಿ 3 ಇದ್ದಾವೆ, ಇನ್ನೊಂದು ಥರದ ಒಂದು ಏನದು ಸಹಾಯಕ ವ್ಯವಸ್ಥಾಪಕ ಅಂತೇಳಿ, ಇನ್ನೊಂದು ಸಹಾಯಕ ವ್ಯವಸ್ಥಾಪಕ, ಒಂದು ಫೈನಾನ್ಸ್ ಸಂಬಂಧಪಟ್ಟಂಗೆ ಇರ್ತದೆ, ಇನ್ನೊಂದು ಆಡಳಿತ ಬೇರೆದಕ್ಕೆ ಸಂಬಂಧಪಟ್ಟಂಗೆ ಇರ್ತದೆ, ಮತ್ತು ಹಿರಿಯ ಪ್ರೊಟೆಕ್ಷನ್ಸ್ ಆಫೀಸರ್ ಅಂತ ಒಂದಿದೆ. ಇವು ಒಂಥರದ್ದು ಬೇಸಿಕ್ ಹೊಂದಿರತಕ್ಕಂಥ ಹುದ್ದೆಗಳು. ಒಟ್ಟು ಇವು 54 ಹುದ್ದೆಗಳು ಬರ್ತದೆ. ನೆಕ್ಸ್ಟು 43,100 ಅಂದರೆ PU college lecturer scale ಏನಿದೆ ಮತ್ತು ಹೈಸ್ಕೂಲ್ HM appoint ಆದರೆ ಏನು ಸ್ಕೇಲ್ ಇದೆ ಅದ್ರದ್ದು 43,100. ಇದು ಸುಮಾರು ಒಂದಷ್ಟು ಪೋಸ್ಟ್ಗಳಿದ್ದಾವೆ, ನೋಡ್ಕೊಬನ್ನಿ ಎಷ್ಟೆಷ್ಟಿದ್ದಾವೆ ಅಂತ. ತಾಂತ್ರಿಕ ಅಧಿಕಾರಿ 23 ಇದೆ. ತಾಂತ್ರಿಕ ಅಧಿಕಾರಿ ಇಂಜಿನಿಯರಿಂಗ್ ಸಂಬಂಧಪಟ್ಟಂಗೆ ಒಂದು 4 ಪೋಸ್ಟ್ ಇದೆ. ಮತ್ತು ತಾಂತ್ರಿಕ ಅಧಿಕಾರಿ 4 ಪೋಸ್ಟ್ ಇದೆ. ಲೆಕ್ಕಾಧಿಕಾರಿ 4 ಪೋಸ್ಟ್ ಇದೆ. ಆಡಳಿತಾಧಿಕಾರಿ 4 ಪೋಸ್ಟ್ ಇದೆ. ಖರೀದಿ ಉಗ್ರಾಣಾಧಿಕಾರಿ 4 ಪೋಸ್ಟ್ ಇದೆ. ಕೃಷಿ ಅಧಿಕಾರಿ 2 ಪೋಸ್ಟ್ ಇದೆ. ಮಾರುಕಟ್ಟೆ ಅಧಿಕಾರಿ 1 ಪೋಸ್ಟ್ ಇದೆ. ಸಿಸ್ಟಮ್ ಅಧಿಕಾರಿ ಅಂತೇಳಿ ಅದೊಂದು ಎರಡು ಪೋಸ್ಟ್ ಇದೆ. ಇದೆಲ್ಲ 43,100 ಅಂದರೆ ಗ್ರೂಪ್ ಬಿ ಹುದ್ದೆಗಳಿಗೆ ಕೊಡ್ತಕ್ಕಂತಹ ಸ್ಯಾಲ್ರಿ ಇದಾಗಿದೆ. ನಾನು ಮೇಲೆ ಹೇಳಿದ್ದು 57,000 ಸಮಥಿಂಗ್ ಹೇಳಿದ್ದು ಗ್ರೂಪ್ ಎಗೆ ಕೊಡ್ತಕ್ಕಂತಹ ಒಂದು ಸ್ಯಾಲ್ರಿ ಬೇಸಿಕ್ ಅದಿದೆ. ನೆಕ್ಸ್ಟು 33,450ರಿಂದ 62,600 ಅಂದರೆ ಇದು ಹೈಸ್ಕೂಲ್ ಟೀಚರ್ ಬೇಸಿಕ್ ಇರ್ತಕ್ಕಂಥ ಹುದ್ದೆಗಳು. ಒಂದು ಎರಡು ರೀತಿ ಹುದ್ದೆಗಳಿದ್ದಾವೆ. ಒಂದು ಡೇರಿ ಸೂಪರ್ವೈಸರ್ ಅಂತೇಳಿ ಬರ್ತದೆ. ಇದೆಲ್ಲ ಒಂದು ಇಂಜಿನಿಯರಿಂಗ್ ಮಾಡಿರೋಂಥ ಹುಡುಗರಿಗೆ, ಕ್ಯಾಂಡಿಡೇಟ್ಸ್ಗಳಿಗೆ. ಇದು ವಿಸ್ತರಣಾಧಿಕಾರಿ ದರ್ಜೆ 3 ಅಂತೇಳಿ ಒಂದು ಬರ್ತದೆ ನೋಡಿ. ಈ ಥರದ್ದು 1 2 4 6 7 7 10 11 ಒಂದು 16 ಹುದ್ದೆಗಳು ಈ ಥರದ ಹುದ್ದೆಗಳಿದ್ದಾವೆ. ನೆಕ್ಸ್ಟು 27,650 ಅಂತಂದರೆ ಬೇಸಿಕ್ ಅಂದರೆ ಇದು FDAಗೆ ಸಂಬಂಧಪಟ್ಟಿರ್ತಕ್ಕಂಥ, ಅಂದರೆ ಆ ಕೇಡರ್ನ ಆ ಸ್ಯಾಲ್ರಿ ಬಯಸ್ತಕ್ಕಂತಹ ಒಂದು ಹುದ್ದೆಗಳಿದ್ದಾವೆ. 27,650 ಅಂದರೆ ಇದು FDA scale ಇರ್ತಕ್ಕಂಥವು. ಆಡಳಿತ ಸಹಾಯಕ ದರ್ಜೆ 2, ಲೆಕ್ಕ ಸಹಾಯಕ ದರ್ಜೆ 2, ಕೋಆರ್ಡಿನೇಟರು, ಮಾರುಕಟ್ಟೆ ಸಹಾಯಕ ದರ್ಜೆ, ಕೆಮಿಸ್ಟ್ ದರ್ಜೆ, ಶುಶ್ರೂಷಕಿ ನರ್ಸು, ಇವೆಲ್ಲನೂ 27,650. ನೋಡಿ, ಇವು 17, 2, 20, 23, 10, ಸುಮಾರು ಒಂದು 60ರಿಂದ 70ಕ್ಕೂ ಹೆಚ್ಚು ಪೋಸ್ಟ್ಗಳಿದ್ದಾವೆ. 20 ಅಷ್ಟು ಪೋಸ್ಟ್ಗಳಿದ್ದಾವೆ ನೋಡಿ. ಒಳ್ಳೆ ಒಂದು ಸೂಪರ್ ಆಪರ್ಚುನಿಟಿ ಅಂತ ನಾನಂತೂ ಭಾವಿಸಿದ್ದೀನಿ. ನೆಕ್ಸ್ಟ್ ನೋಡಿ, ಕಿರಿಯ ತಾಂತ್ರಿಕ ಹುದ್ದೆಗಳು ಅಂತಿದ್ದಾವೆ. ಇವು ಸುಮಾರು ಒಂದು 80ರಿಂದ 90 ಹುದ್ದೆಗಳ ಹತ್ತತ್ರ ನಿಯರ್ 100 ಹುದ್ದೆಗಳು ಬರ್ತದೆ. 21,400 ಅಂದರೆ ಇದು ಇವತ್ತಿನ SDA scale. ಏನು SDA second division assistant ಅಂತ ಕರಿತೀವಿ, ಆ ಸ್ಕೇಲು. ಮುಂಚೆ ಪೊಲೀಸ್ಗೆ ಈ ಸ್ಕೇಲ್ ಇತ್ತು, ಈಗ ಪೊಲೀಸ್ಗೆ ಒಂದು 2,500 ಜಾಸ್ತಿ ಮಾಡಿದ್ದಾರೆ. ಅದು 23 ಸಮಥಿಂಗ್ ಏನೇ ಇದೆ ಅವ್ರಿಗೆ, 600 500 ರೂಪಾಯಿ ಏನೋ ಅಮೌಂಟ್ ಇದೆ. ಹಾಗಾಗಿ ಇದು ಒಂದು SDA scale ಅಂತ ಭಾವಿಸ್ಬೋದು ಕಿರಿಯ ತಾಂತ್ರಿಕ. ಇದು ಎಲ್ಲ ನಾವು ಭಾವಿಸ್ತೀನಿ ಇದು ಡಿಪ್ಲೊಮೊ ಆಗಿರ್ತಕ್ಕಂಥವ್ರಿಗೆ ಇದಿದೆ. ಮತ್ತು ಏನೇನು ಎಜುಕೇಷನ್ ಕ್ವಾಲಿಫಿಕೇಷನ್ ಆಗಿರಬೇಕು, ಮತ್ತು ಎಕ್ಸ್ಪೀರಿಯನ್ಸ್ ಬೇಕಾ ಬೇಡವಾ, ಎಕ್ಸಾಮ್ಸ್ ಏನಿರುತ್ತೆ, ಯಾವ ಪೇಪರ್ ಇರ್ತದೆ, ಇದ್ರ ಎಲ್ಲ ಡೀಟೇಲ್ಸನ್ನು ನಾವು ಮುಂದಿನ ವಿಡಿಯೋದಲ್ಲಿ ನಾವೇನು ಮಾಡ್ತೀವಿ, ಅಪ್ಲೋಡ್ ಮಾಡ್ತೀವಿ. ಮತ್ತು ಯಾವ ರೀತಿ ಅಪ್ಲಿಕೇಶನ್ ಹಾಕೋದು ಅನ್ನೋ ವಿಚಾರನೂ ಬೇಕು ಅಂದರೆ ನಾವು ಹೇಳ್ತೀವಿ. ನೋಡಿ, ಇದು ಹೇಳಿದರೆ ಡೇಟು 4/1/2021ರಿಂದ 3/2/2021ರವರೆಗೆ ಅರ್ಜಿ ಸಲ್ಲಿಸಬಹುದಾಗಿರ್ತದೆ. ಇನ್ನು ಅಂದರೆ ಅರ್ಜಿ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಆನ್ಲೈನಲ್ಲೇ ಸಲ್ಲಿಸಬೇಕು, ಯಾವುದೇ ಕಾರಣಕ್ಕೂ ಆಫ್ಲೈನಲ್ಲಿ ಸಲ್ಲಿಸೋದಕ್ಕೆ ಅವಕಾಶ ಇಲ್ಲವೇ ಇಲ್ಲ. ನೋಡಿ, ಅಲ್ಲಿ ಹೇಳ್ತಾರೆ ವೆಬ್ಸೈಟ್ ಐತೆ www.bamulnandini.coop, cooperation organisation ಸಂಬಂಧಪಟ್ಟಂಗೆ ಇರ್ತದೆ. ಖಂಡಿತವಾಗೂ ಯಾರು ಇದಕ್ಕೆಲ್ಲ ಅರ್ಹರಿದ್ದೀರಾ, ಅದು ಉದ್ಯೋಗ ಏನು ಕ್ವಾಲಿಫಿಕೇಷನ್ ಬೇಕು ಅನ್ನೋದನ್ನೆಲ್ಲ ಡೀಟೇಲ್ಸ್ ನಾವು ಹೇಳ್ತೀವಿ. ನೀವು ಇಲ್ಲಿವರೆಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಅದೇ ರೀತಿ ಬೆಲ್ಲೈಕನನ್ನು ಒತ್ತಿ. ನಾವು ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಯಾವುದೇ ವಿಡಿಯೋ ಹಾಕಿದ್ರೆ ನೇರವಾಗಿ ನಿಮಗೆ ಬಂದು ನೋಟಿಫಿಕೇಷನಲ್ಲಿ ತಲುಪುತ್ತೆ. ಮತ್ತು ಈ ವಿಡಿಯೋದ ಇನ್ನೂ ಡೀಟೇಲ್ಸನ್ನು ನಾವು ಹಾಕಬೇಕಾಗುತ್ತೆ. ಯಾವ ಹುದ್ದೆಗೆ ಏನು ಎಜುಕೇಷನ್ ಕ್ವಾಲಿಫಿಕೇಷನ್, ಯಾವ ರೀತಿ ಎಕ್ಸಾಮ್ಸ್ ಇರುತ್ತೆ, ಏನು ಪೇಪರ್ ಇದೆ, ಯಾವ ರೀತಿ ಕ್ವಶನ್ಸ್ ತೆಗಿತಾರೆ ಅನ್ನೋದ್ರ ಬಗ್ಗೆ ಎಲ್ಲ ಡೀಟೇಲ್ಸನ್ನು ಹೇಳ್ತೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇಲ್ಲಿವರೆಗೂ ನೀವು ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಬಾಯ್.